ಪ್ರೀತಿಸ್ತಾರೆ, ತಂದೆಯವ್ರ ಬಗ್ಗೆ ಅಷ್ಟೇ ಗೌರವ ಕೊಡ್ತಾರೆ. ನಿನ್ನೆ ಬಂದಾಗ ಅವ್ರು ಕನ್ನಡದ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ಬ್ಯಾಂಗ್ಳೂರ್ ಬಗ್ಗೆ ಅಷ್ಟೇ ಗೌರವ ಕೊಟ್ಟು ಮಾತಾಡಿದ್ದಾರೆ. ನಾವು ಅವ್ರನ್ನ ನೋಡಿ ಬೆಳೆದವರು. ನಾನು ಅವರ ಅಭಿಮಾನಿ, ತುಂಬ ದೊಡ್ಡ ಅಭಿಮಾನಿ. ತುಂಬ ದೊಡ್ಡ ಅಭಿಮಾನಿ ಅಂದರೆ ಹೇಳ್ಬೋದು, ಎಲ್ಲೋ ತಂದೆಯವ್ರು ಇಟ್ಕೊಂಡು ಏನು ಸರ್ ಅವ್ರ ಅಭಿಮಾನಿ ಅಂತ ಹೇಳ್ಬೋದು. ಈ ಮಾತಿಗೆ ಏನು ಹೇಳಕ್ಕೆ, ತಂದೆಯವರು ಫ್ಯಾಮಿಲಿ ಆಗ್ತಾರೆ, ತಂದೆಯವ್ರ ಸ್ಥಾನ ಬೇರೆ, ಅದೇ ಕಮಲ್ ಹಾಸನ್ ನಾನು ಕೂಡ ಸ್ಥಾನ ಬೇರೆ. ಯಾಕಂದ್ರೆ ನಾನು ಇನ್ಸ್ಪೈರ್ ಆಗಿದ್ದು ಅವರಿಂದ. ನನ್ನ ಒಂದು ಫೇವ್ರೆಟ್ ಆ್ಯಕ್ಟರ್, ನಿಮ್ಗೆ ಹೆಂಗೆ ಫೇವ್ರೆಟ್ ಆ್ಯಕ್ಟರ್ ಇರ್ತಿತ್ತು, ನನಗೂ ಆ ಥರ ಒಂದು ಫೇವ್ರೆಟ್ ಆ್ಯಕ್ಟರ್. ಖಂಡಿತ ಅವ್ರಿಗೆ ಗೊತ್ತಾಗುತ್ತೆ, ಅವ್ರು ಖಂಡಿತ ಅದಕ್ಕೆ ಏನು ಕೊಡಬೇಕು ಅದು 100% ಅವರು ಆ ಇದನ್ನ ಕೊಡ್ತಾರೆ ಅನ್ನೋ ಒಂದು ಭಾವನೆ ನನಗಿದೆ. ಯಾಕಂದ್ರೆ ನಾವು ಸಮಾರಂಭಕ್ಕೆ ಹೋಗಿದ್ದು, ನಮ್ಮನ್ನ ಗೌರವದಿಂದ ಕರೆದಾಗ ಗೌರವದಿಂದ ಹೋಗಿದ್ದೀವಿ. ಅದು ಏನಾಯ್ತು ಏನಂತ ನಮಗೂ ಗೊತ್ತಿಲ್ಲ. ಇವತ್ತು ಬಂದು ನೋಡಿದಾಗ, ನಿನ್ನೆ ಬಂದಾಗ ಇಲ್ಲೇ ಇದ್ರು, ಎಲ್ಲ ಹತ್ರ ಮಾತಾಡ್ತಾ ಇದ್ರು, ಇಲ್ಲೇ ಕೇಳ್ಬೋದಾಗಿತ್ತು ಎಲ್ರೂ. ಬಟ್ ಯಾಕೆ ಕೇಳಿಲ್ಲ ಅಂತ ನನಗೂ ಗೊತ್ತಿಲ್ಲ. ಬಟ್ ಕನ್ನಡ ಪ್ರೀತಿ ಅನ್ನೋದು ಯಾರೋ ಒಬ್ರು ಮಾತಾಡಿದಾಗ ಮಾತ್ರ ಬರಬಾರ್ದು, ಇದು ಥ್ರೂಔಟಾಗಿ ಇರ್ಬೇಕಿದು. ನಾ ಚಾನಲ್ ಅವ್ರಿಗೂ ಹೇಳ್ತಾ ಇದ್ದೀನಿ, ಬರೀ ಈ ಸ್ಪಾಟಿಗೆ ಬಂದಾಗ ಮಾತ್ರ ಕನ್ನಡನ ಚಿಕಿತ್ಸೋದಲ್ಲ, ಕನ್ನಡ ಚಿಕಿತ್ಸೋದು ಇವತ್ತಲ್ಲ, ಯಾವಾಗ ಚಿಕಿತ್ಸಬೇಕು. ಅದು ನಾವು ನೀವೆಲ್ಲ ಕನ್ನಡಕ್ಕೋಸ್ಕರ ಹೋರಾಡ್ತೀವಿ, ಸಾಯ್ತೀವಿ ಬೇಕಾದ್ರೆ. ಬರೀ ಮಾತಲ್ಲಿ ಮಾತಾಡಿ ಸುಮ್ಮನೆ ಸತಿ ನ್ಯೂಸ್ ಮಾತಾಡ್ಬಿಟ್ಟು ದೊಡ್ಡ ಪೋಸ್ಟ್ ಕೊಡೋದು ದೊಡ್ಡ ವಿಷಯ ಅಲ್ಲ. ಕನ್ನಡದ ನಾವ್ ಏನ್ ಮಾಡ್ತೀವಿ ಅಂತ ನೀವೇ ಹುಡುಕ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ಅಲ್ಲೇ ಆನ್ಸರ್ ಸಿಗುತ್ತೆ. ನೀವೇನ್ ಮಾಡ್ತೀರಾ ಕನ್ನಡ ಸಿನಿಮಾಗೆ? ಬರೀ ಸ್ಟಾರ್ ಸಿನಿಮಾಗಳು ಮಾತ್ರ ಪ್ರೋತ್ಸಾಹ ಕೊಡೋದಲ್ಲ, ಹೊಸಬ್ರಿಗೂ ಪ್ರೋತ್ಸಾಹ ಕೊಡಬೇಕು. ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ, ಬಿಟ್ಬಿಟ್ಟು ಹೋಗ್ತೀರಾ. ಕನ್ನಡ ಪ್ರೋತ್ಸಾಹ ಮಾಡಿ ಹೆಂಗ್ ಕನ್ನಡ ಬೆಳೆಯುತ್ತೆ ಹೇಳಿ? ಕನ್ನಡ ಬೆಳೆಯೋದು ಇಷ್ಟು ಮಾತ್ರ ಅಲ್ಲ, ನೀವು ನಮ್ಮ ಕೈಯಲ್ಲಿದೆ, ನಮ್ಮ ಜವಾಬ್ದಾರಿ ಆಗುತ್ತೆ. ದಯವಿಟ್ಟು ಬೇರೆ ಥರ ಅರ್ಥ ಮಾಡ್ಕೋಬೇಡಿ. ನಿಮ್ಮ ಮನಸ್ಸು ನೀವೇ ಮುಟ್ಟು ನೋಡ್ಕೊಳ್ಳಿ, ನಾವು ಮಾಡ್ತಿರೋ ಸರಿನಾ ತಪ್ಪಾ ಅಂತ ನೀವೇ ನೋಡ್ಕೊಳ್ಳಿ, ಅವಾಗ ನಿಮಗೆ ಅರ್ಥ ಆಗುತ್ತೆ, ನಿಮಗೆ ಉತ್ತರ ಸಿಗುತ್ತೆ ಅಲ್ಲಿ. ಸೊ ಅದರಿಂದ ಕಮಲ್ ಹಾಸನ್ ಅವ್ರ ಬಗ್ಗೆ ನಾ ಏನು ದೊಡ್ಡದು ಮಾತಾಡಬೇಕಾಗಿಲ್ಲ. ಖಂಡಿತ ಅವ್ರಿಗೆ ಗೊತ್ತಿರುತ್ತೆ, ಅವ್ರ ಹಿರಿಯರು, ಅವರು ಸಿನಿಮಾ ರಂಗದಲ್ಲಿ ಭಾಳ ಭಾಳ ಕನ್ನಡ ಸಿನಿಮಾನು ಮಾಡಿದವರು, ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಖಂಡಿತ ಏನ್ ಮಾಡ್ಬೇಕು ಅದು ಖಂಡಿತ ಮಾಡ್ತಾರೆ ಅಂತ ಒಂದು ಭರವಸೆ ಇದೆ.
ಭಾಷೆಯ ಬಗ್ಗೆ ಯಾವುದೇ ರೀತಿಯಾದಂಥ ವಿವಾದ ಎದ್ದಾಗ ಕನ್ನಡಿಗರೆಲ್ಲರೂ ಕೂಡ ಒಂದಾಗ್ತೀವಿ, ಒಂದಾಗಲೇಬೇಕು. ಅದು ನಮ್ಮ ಧರ್ಮ. ಇವತ್ತು ಯಾವುದೋ ಸಂದರ್ಭದಲ್ಲಿ ಕಮಲ್ ಹಾಸನ್ ಅವರು ಎಮೋಷನಲ್ ಆಗಂದ್ರೋ ಅಥವಾ ತಿಳಿದಂದ್ರೋ ತಿಳಿದೆ ಅಂದ್ರೋ, ಒಂದಂತೂ ಸತ್ಯ, ತಮಿಳಿಂದ ಕನ್ನಡ ಹುಟ್ಟಿಲ್ಲ.
ಅದಂತೂ ಸತ್ಯ. ಭಾಷಾ ತಜ್ಞರಿದ್ದಾರೆ ನಮ್ಮಲ್ಲಿ. ನಾನು ಭಾಷಾ ತಜ್ಞರನ್ನು ಈ ಮೂಲಕ ಕೇಳ್ಕೊಳ್ತೇನೆ, ಅವ್ರುಗಳು ಹೊರಗೆ ಬಂದು ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟು ಕೆಲವರನ್ನು ಸರಿಯಾಗಿ ಮಾರ್ಗದರ್ಶನ ಮಾಡಬೇಕಾಗತ್ತೆ. ಇದು ಪ್ರತಿ ಸಂದರ್ಭದಲ್ಲೂ ಕೂಡ ಕನ್ನಡಕ್ಕೆ ಧಕ್ಕೆ ಬಂದಾಗ ಈ ರೀತಿಯಾದಂಥ ಹೇಳಿಕೆಗಳನ್ನು ನೀಡಿದಾಗ ಅವರಿಗೆ ನಾವು ಮಂದಟ್ಟ ಮಾಡಿಕೊಡ್ಬೇಕಾಗತ್ತೆ. ವಾಣಿಜ್ಯ ಮಂಡಳಿಯು ಕೂಡ ಈಗಾಗಲೇ ಕಮಲ್ ಹಾಸನ್ ಅವರನ್ನು ಸಂಪರ್ಕಿಸಿ ಇದ್ರ ಬಗ್ಗೆ ಒಂದು ವಿಷಾದವನ್ನು ವ್ಯಕ್ತಪಡಿಸಬೇಕು. ತಪ್ಪಾಗಿದೆ, ಕನ್ನಡಿಗರ ಮನಸ್ಸಿಗೆ ಕನ್ನಡಿಗರಿಗೆ ನೋವುಂಟಾಗಿದೆ ಅನ್ನುವಂಥ ಮಾತನ್ನು ಈಗಾಗಲೇ ವಾಣಿಜ್ಯ ಮಂಡಳಿ ಕೆಲಸ ಮಾಡ್ತಾ ಇದೆ. ಪ್ರತಿಯೊಬ್ಬರೂ ಕೂಡ ಅವರನ್ನು ಸಂಪರ್ಕಕ್ಕೆ ಇಟ್ಟು ಕಮಲ್ ಹಾಸನ್ ಅವ್ರನ್ನ ಕೇಳಕ್ಕೆ ಇದು ಮಾಡ್ತಿದ್ದೀವಿ. ಬಹುಶಃ ಕಮಲ್ ಹಾಸನ್ ಅವರು ಈ ಬಗ್ಗೆ ಅವರ ಒಪ್ಪಿಗೆಯನ್ನು ಹೇಳಬೇಕಾಗತ್ತೆ. ಎಮೋಷನ್ ಆಗಿ ಹೇಳಿದ್ದಿದ್ರೆ ಅದನ್ನು ಕೂಡ ಅವರು ಒಪ್ಕೋಬೇಕಾಗತ್ತೆ. ಆದರೆ ನೋವಾಗಿದೆ ಕನ್ನಡಿಗರಿಗೆ, ಖಂಡಿತವಾಗ್ಲೂ ನೋವಾಗಿದೆ. ಯಾಕೆಂದರೆ ತಮಿಳು ಪೂರ್ವ ದ್ರಾವಿಡ ಭಾಷೆಯಿಂದ ಇವತ್ತಿನ ದಿನ ಎಲ್ಲ ಈ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ನಮ್ಮ ಈ ನಾಲ್ಕು ಭಾಷೆಗಳು ಕೂಡ ಬಂದಿರತಕ್ಕಂಥದ್ದು ಸತ್ಯ. ಅದನ್ನು ಭಾಷಾ ತಜ್ಞರು ಹೇಳಬೇಕಾಗತ್ತೆ, ವಿವರಿಸ್ಬೇಕಾಗತ್ತೆ. ನಾನು ಕೂಡ ವಾಣಿಜ್ಯ ಮಂಡಳಿ ಹೇಳಿದ್ದೀನಿ, ಎಲ್ಲ ಭಾಷಾ ತಜ್ಞರನ್ನ ಕರೆದು ಇದ್ರ ಬಗ್ಗೆ ವಿವರಣೆಯನ್ನ ತಗೊಳ್ಳಿ. ಯಾಕೆಂದ್ರೆ ಪ್ರತಿ ಸಲ ಬಂದಾಗ ಈ ರೀತಿ ನಾವು ಕೂತ್ಕೊಂಡು ನಾವು ವಿವಾದವನ್ನ ನಾವು ಎದುರಿಸ್ಬೇಕಾಗತ್ತೆ. ಯಾರು ಕೂಡ ಲಘುವಾಗಿ ಕನ್ನಡ ಭಾಷೆಯ ಬಗ್ಗೆ ಯಾರ ಹೊಟ್ಟೆಯಿಂದ ಯಾರೂ ಬಂದಿಲ್ಲ. ಅಕ್ಕ ತಂಗಿಯರು ಅಂತ ಹೇಳಿದ್ದಿದ್ರೆ ನಮಗೆ ಬೇಜಾರಾಗ್ತಿರ್ಲಿಲ್ಲ. ನಾವು ಯಾರ ಹೊಟ್ಟೆಯಿಂದನೂ ಬಂದಿದ್ದಲ್ಲ, ಸ್ವತಂತ್ರವಾಗಿ ಬಂದಿರತಕ್ಕಂಥದ್ದು ಕನ್ನಡ. ಅದರಿಂದಾಗಿ ಇದು ಬಗೆಹರಿಸ್ಬೇಕಾಗತ್ತೆ. ಬಗೆಹರಿಯೋ ನಿಟ್ಟಿನಲ್ಲಿ ವಾಣಿಜ್ಯ ಮಂಡಳಿ ಭಾಳ ಒಂದು ದಿನದ ಸಮಯವನ್ನ ತಗೊಂಡಿದೆ, ಜವಾಬ್ದಾರಿಯನ್ನು ಹೆಗಲ ಮೇಲೆ ಹಾಕ್ಕೊಂಡಿದೆ. ಯಾಕೆಂದರೆ ಅವರು ಬರಲೇಬೇಕಾಗತ್ತೆ, ಅವರು ಇದ್ರ ಬಗ್ಗೆ ವಿವರಣೆ ಕೊಡಲೇಬೇಕಾಗತ್ತೆ. ವಿವರಣೆ ಕೊಡಲಿಲ್ಲ ಅಂದರೆ ತಪ್ಪಾಗತ್ತೆ. ಭಾಷೆ ವಿಷಯದಲ್ಲಿ ಯಾರೂ ಉದ್ಘಟತನ ಮಾಡಿದ್ರೆ ಕನ್ನಡದ ಮನಸ್ಸುಗಳು ಸುಮ್ಮನೆ ಕೂತ್ಕೊಳ್ಳಲ್ಲ. ಸಾರಿ, ಕನ್ನಡದ ಮನಸ್ಸು ಬಹಳ ದೊಡ್ಡದು, ಆಯಿತಾ? ನಮಗೆ ಕ್ಷಮೆನೂ ಕೊಡೋಕೆ ಗೊತ್ತಾಗತ್ತೆ, ನಮಗೆ ಮೂಗಿಡ್ದು ನಮಗೆ
ದಂಡನೆ ಮಾಡಕ್. ದಂಡನೆ ಮಾಡಕ್.
ದಂಡನೆ ಕೊಡೋಕ್ಕೂ ನಮಗೆ ಗೊತ್ತಾಗತ್ತೆ. ಕನ್ನಡಿಗರ ಮನಸ್ಸಿದೆಲ್ಲ ಬಹಳ ದೊಡ್ಡದು, ಹಾಗೆಲ್ಲ ಮಾಡೋಕ್ಕಾಗಲ್ಲ. ನಮಗಿಂತ ದೊಡ್ಡದು ನೋಡ್ರಿ, ನಾವು ಕಲಾವಿದರು ಎಷ್ಟೇ ದೊಡ್ಡವರಾಗಿರ್ಬೋದು, ಒಂದು ಭಾಷೆ, ಆ ಪ್ರಾಂತ್ಯ, ಅಲ್ಲಿರ್ತಕ್ಕಂಥ ಭಾವನೆ, ಅದಕ್ಕಿಂತ ದೊಡ್ಡವ್ರು ನಾವಲ್ಲ.
ನಮ್ಮ ಭಾಷೆ ನಮಗೆ ದೊಡ್ಡದು, ನಮ್ಮ ಭಾಷೆ ನಮಗೆ ಹೆಚ್ಚಿನ ಗೌರವವನ್ನು ತಂದುಕೊಡುತ್ತೆ. ಅದಕ್ಕಾಗಿ ನಾವು ಭಾಷೆ ಬಗ್ಗೆ ಯಾವುದೇ ತೊಂದರೆ ಆದರೂ ಕೂಡ, ಎಂಥ ಸಂದರ್ಭದಲ್ಲಿ ಆದರೂ ಕೂಡ ಅದ್ರ ಬಗ್ಗೆ ಏನು ನಡೀಬೇಕು ನಡೀತದೆ. ನಿಮಗೆಲ್ಲ ಗೊತ್ತಿದೆ, ಡಾಕ್ಟರ್ ರಾಜ್ಕುಮಾರ್ ಅವರು ಅವ್ರು ಯಾವಾಗಲೂ ಹೇಳ್ತಿದ್ರು, ಕನ್ನಡ ನಮ್ಮ ಭಾಷೆ, ನಮ್ಮ ಮಾತು ನಮ್ಮ ತಾಯಿ ಭಾಷೆ ಅಲ್ವಾ. ಆ ಸಂಸ್ಕೃತಿಯಿಂದ ಬಂದಂಥವ್ರು ನಾವು. ನಾವಿಲ್ಲಿ ಯಾರ ಬಗ್ಗೆನೂ ಕೂಡ ಅವಹೇಳನ ಮಾಡಬೇಕು, ಟೀಸ್ ಮಾಡಬೇಕು ಅಂತ ಇಲ್ಲ. ಯಾಕೆ ಅವರು ಆ ಥರ ಹೇಳಿದಾರೆ ಅನ್ನೋದು ನಮಗೆ ಅರ್ಥವಾಗ್ತಾ ಇಲ್ಲ. ಈಗಲೂ ಕಾಲ ಮಿಂಚಿಲ್ಲ. ಅದ್ರ ಬಗ್ಗೆ ಒಂದು ವಿಷಾದವನ್ನು ವ್ಯಕ್ತಪಡಿಸಿದ್ರೆ ಎಲ್ಲರೂ ಚೆನ್ನಾಗಿ, ಯಾಕಂದರೆ ಅವರು ಕೂಡ ಎಷ್ಟೋ ಕನ್ನಡ ಚಿತ್ರಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಬಂದಿದ್ದಾರೆ, ಹೋಗಿದ್ದಾರೆ. ಆದ್ದರಿಂದ ಆದಷ್ಟು ಬೇಗ ಅವರು ಒಂದು ಅವ್ರ ದೊಡ್ಡತನವನ್ನು ತೋರಿಸ್ಕೊಂಡ್ರೆ ಒಳ್ಳೆಯದು ಅಂತ ನನಗೆ ಅನಿಸುತ್ತೆ. ಅವ್ರು ಈಗಲೂ ಕೂಡ ಕಾಲ ಮಿಂಚಿಲ್ಲ. ಆ ಸಮರ್ಥಿಸ್ಕೊಳ್ಳೋದ್ರ ಬದಲು ಆ ರೀತಿ ವಿಷಾದನೆ ವ್ಯಕ್ತಪಡಿಸಿದ್ರೆ ಒಳ್ಳೆಯದಾಗತ್ತೆ ಅಂತ ನಾನು ಅನ್ಕೋತಾ ಇದ್ದೆ. ಯಾಕಂದರೆ ಅವ್ರು ಕಲಾವಿದರು, ಕಲಾವಿದರಿಗೆ ಮಿತಿ ಇಲ್ಲ, ಎಲ್ಲ ಕಡೆ ಹೋಗ್ತಾರೆ, ಎಲ್ಲ ಕಡೆ ಬರ್ತೀವಿ, ನಿಮಗೆಲ್ಲ ಗೊತ್ತಿದೆ. ಇದೆಲ್ಲ ನಮಗೆ ಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ jayamala ಮೇಡಮ್ ಹೇಳಿದ್ರು, ಇವಾಗ ನಮಗಿಂತ ಹೆಚ್ಚಾಗಿ ಎಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಡಾಕ್ಟರ್ ರಾಜ್ಕುಮಾರ್ ಮುಖ್ಯ. ಅವ್ರು ಯಾವತ್ತೂ ಕೂಡ ಇದರ ಆದಾಗ ಅವರು ಯಾವತ್ತೂ ಕೂಡ ವೈಯಕ್ತಿಕ ತಗೋತಿಲ್ಲ, ಯಾವುದು ಕೂಡ ನಮ್ಮದು, ನಮ್ಮ ಭಾಷೆ, ನಮ್ಮ ತನ ಅಂತ ಹೇಳ್ತಾಯಿದ್ರು. ಅದನ್ನು ತಿಳ್ಕೊಂಡು ಅವರು ಯಾಕೆ ಹೇಳಿದ್ರೆ ಅವ್ರಿಗೂ ಒಳ್ಳೇದು, ನಮಗೂ ಒಳ್ಳೇದು. ಅಲ್ಲಿ ಶಿವಣ್ಣ ಫಂಕ್ಷನ್ ಹೋಗಿ ಕೂತಿದ್ರು ಅಷ್ಟೇ, ಶಿವಣ್ಣ ಅವರು ಮಾತಾಡೋದು ಹೇಳಕ್ಕೆ ಹೋಗ್ತಾರಾ? ಇಲ್ಲ. ಅದರಿಂದ ಅವ್ರು ತಿಳ್ಕೊಬೇಕಷ್ಟೇ. ಇದರಿಂದ
ಶಿವಣ್ಣ ರಾಜ್ಕುಮಾರ್ ಅವ್ರ ಮಗ ರೀ. ಶಿವಣ್ಣ ಅವ್ರಿಗೆ ಅರ್ಥ ಆಗ್ಲಿಲ್ಲ. ಅವ್ರ ಮಾತಿನ ಬರದಲ್ಲಿ, ಆ ಎಮೋಷನ್ನಲ್ಲಿ ಅವ್ರು ಕೂತ್ಕೊಂಡು ಅವ್ರು ಹೇಳೋದನ್ನ ಕೇಳ್ತಿದ್ರು.
ಏನು ಹೇಳಿದ್ರು
ಅವ್ರ ಎಮೋಷನ್ ಅಲ್ಲಿ ಕೇಳಿದ್ದಾರೆ.
ಅಷ್ಟೇ ಅಷ್ಟೇ,
ಬಟ್ ಅವ್ರಿಗೆ ಅಲ್ಲಿ ಏನಾದ್ರೂ ಆ ಸಂದರ್ಭದಲ್ಲಿ ಅವ್ರು ಎದುರು ಕೂತಿದ್ರು, ಗೊತ್ತಾಗ್ಲಿಲ್ಲ ಅವ್ರಿಗೆ.
ಗೊತ್ತಾಗಿಲ್ಲ ಅವ್ರಿಗೆ ಅಷ್ಟೇ. ಏನು ಹೇಳಬೇಕು ಅಂತ ಅರ್ಥವಾಗ್ತಾ ಇಲ್ಲ ಅಷ್ಟೇ.
ಆ ಟೈಮಲ್ಲಿ ಖಂಡಿಸ್ಬೋದಿತ್ತು ಅನ್ನೋ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ.
ಅದನ್ನು ಖಂಡಿಸ್ ಅದೇ
ಖಂಡಿಸಕ್ಕಿಂತ ಅಪ್ಪ
ಅಟ್ಲೀಸ್ಟ್ ಅವ್ರಿಗೆ ಹೇಳ್ಬೋದಿತ್ತ ಅಂತ
ಅಲ್ಲ
ನಿಮ್ ಹೊಟ್ಟೆಲ್ ಬಂದಿಲ್ಲ, ನಾವು ಅಕ್ಕ ತಂಗಿಯರು ಅಂತ ಹೇಳ್ಬಿಟ್ಟಿದ್ರೆ ಮುಗ್ದೇ
ತಿಳಿಸಿ.
ಮುಗ್ದೋಗಿತ್ತಲ್ಲ, ಮುಗ್ದೋಗಿತ್ತು ಅಲ್ಲಿ.
ಹೋಗಿರೋದು.
ಕ್ಷಮೆ ಕೇಳೋದು ಅವ್ರ ಧರ್ಮ. ಕೇಳಿ ಅಂತ ನೀವು ಹೇಳ್ತೀವಿ, ನಾವು ಹೇಳ್ತಾ ಇದ್ದೀವಿ. ಇವತ್ತೆಲ್ಲ ಅವ್ರಿಗೆ ಕೇಳ್ತಾರೆ, ಕೇಳಲೇಬೇಕಾಗ್ತದೆ
ಭಾಷಾ ಶಕ್ತಿ ನಿಮ್ಗೆ ಗೊತ್ತಿಲ್ಲ, ಅದು ಹೇಳ್ಸುತ್ತೆ ಅಷ್ಟೇ.
ಅಲ್ವಾ? ಅಲ್ವಾ ಹೇಳ್ಸೋದು
ನಾನಿನ್ನೇನು ಹೇಳಲಾರೆ, ಭಾಷೆಗೆ ಅಷ್ಟು ಶಕ್ತಿ ಇದೆ.
ಅದೊಂದು ಸಾರ್ವಭೌಮತ್ವ ಇದೆ, ಆಗುತ್ತೆ.
ಮೇಡಮ್, ಶಿವಣ್ಣ ಅವ್ರ ಬಗ್ಗೆ ಎಲ್ಲ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ, ಕಣ್ಸಿಲ್ಲ ಇದ್ರ ಬಗ್ಗೆ ಅಂತ. ಅಂದ್ರೆ ಅಣ್ಣವ್ರು ಗೋಕಾಕ್ ಚಳುವಳಿ ಮಾಡಿದ್ರು ಅಂದ್ರೆ ಅಲ್ಲಲ್ಲ ಇಲ್ಲಿ.
ಗೊತ್ತಾಗಿಲ್ಲ ಅಮ್ಮ ಅವ್ರಿಗೆ. ಆರೋ ನೋಡಿ, ನಾನು ಹೇಳ್ತೀನಿ, ನಾನು ಅದನ್ನ ನೋಡಿದೆ. ನಾನು ಶಿವಣ್ಣ ಅವ್ರಿಗೆ ಬಹುಶಃ ಈ ಇದ್ರದ ತೀವ್ರತೆ ಅದು ಅರ್ಥನೇ ಆಗ್ಲಿಲ್ಲ. ಎದುರು ಕೂತಿದ್ರು ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ಲ,
ಆಮೇಲೆ ಶಿವಣ್ಣ ಅತ್ಯಂತ ಅವ್ರು ಏನು ಅವ್ರಿಗೆ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಅವ್ರು ತುಂಬ ಕುಗ್ಗಿ ಹೋಗಿರೋದ್ರಿಂದ ಗೊತ್ತಾಗ್ಲಿಲ್ಲ ಅನ್ಸುತ್ತೆ ನನಗೆ, ನನ್ ಕೇಳಿದ್ರೆ.
ಮುಗ್ಧ.
ಯಾಕೆಂದ್ರೆ ರಾಜ್ಕುಮಾರ್ ಮಗ ಅಮ್ಮ ಅವರು, ಆ ಜವಾಬ್ದಾರಿ ಅವ್ರಿಗೆ ಇದ್ದೇ ಇದೆ.